ಎಲ್ರಿಗೂ ನಮಸ್ಕಾರ. Dilkush, Dilkush ಅಂತಂದ್ರೆ ನಮಗೆ ಸಡನ್ ಆಗಿ ಜ್ಞಾಪಕ ಬರೋದು ಬೇಕ್ರಿಲಿ ಸಿಗುವಂಥ ಒಂದು ಸ್ವೀಟ್ಗೆ dil kush ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿದ್ರೆ ಬಹುಶಃ ದಿಲ್ ಮತ್ತೆ ಖುಷ್ ಅವರಿಬ್ಬರದು ಒಂದು ಜರ್ನಿ, ಅವರಿಬ್ಬರ ಲವ್ ಸ್ಟೋರಿ ಅಂತ ನೋಡಿದ ಎಲ್ಲ ದೃಶ್ಯ ತುಣುಕುಗಳು ನೋಡಿದ್ರೆ ಅನ್ಸುತ್ತೆ. ಈ ಥರದೊಂದು ಫೀಲ್ ಗುಡ್ ಫಿಲ್ಮ್ ಈಗಿನ ಇದರಲ್ಲಿ ಒಡಿ ಬಡಿ ಕಡಿ ಜಮಾನಲ್ಲಿ ಇದು ಈ ಥರದ್ದು ಬಹಳ ವಿರಳವಾಗಿ ಆಗಿದೆ. ಅದ್ರ ಜೊತೆ ಒಂದು ಕ್ಯೂಟ್ ಪೇರ್, ಒಂದು ಮುದ್ದಾದ ಕುಟುಂಬ, ಒಂದು ಸಣ್ಣ ಲೈಫ್ ಸ್ಟೈಲ್, ಅದ್ರ ಜೊತೆ ಒಂದು ಲವ್ ಸ್ಟೋರಿ. ಇದು ಆ್ಯಕ್ಚುಲಿ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವಂಥ ಒಂದು ಕತೆ. ಸೊ ಆ ಕತೆನ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ಈ ಸಾಂಗ್ ಎಸ್ಪೆಷಲಿ ನೀನೇ ನೀನೇ ಸಾಂಗ್ ನನಗೆ ಪರ್ಸ್ನಲ್ ಆಗಿ ಗೌಸ್ಪೀರ್ ಅವ್ರ ಸಾಹಿತ್ಯ ತುಂಬ ಇಷ್ಟ. ಭಾಳ ಚೆನ್ನಾಗಿ ಬರೆದಿದ್ದಾರೆ. ಮತ್ತೆ ಇಬ್ರು ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ, ಹೀರೋ ಹೀರೋಯಿನ್ ಇಬ್ರು. ಮತ್ತೆ ಪ್ರಮೋದ್ ಜಯ ನಮ್ಮ ಸುನಿ ಅವ್ರ ಜೊತೆ ವರ್ಕ್ ಮಾಡಿರುವಂಥ ಶಿಷ್ಯ ಅಂತ ಹೇಳ್ತಾ ಇದ್ರು ಸುನಿ. ಜೊತೆಗೆ ಪ್ರಮೋದ್ ಬನ್ನಿ. ಸೊ ಅವ್ರಿಗೆ ಮತ್ತೆ ವಿಶ್ ಮಾಡ್ತಾ ನಾನು ಈ ಮಾಧ್ಯಮದ ಸ್ನೇಹಿತರ ಮೂಲಕ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಅದು ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೇನೆ ಹೊಸ ಪ್ರತಿಭೆಗಳಿಗೆ ಬೆಳೆಸಕ್ಕಾಗೋದು. ಅದೊಂದೇ ವೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಈಗ ಹೊಸಬ್ರು ಬರಬೇಕು, ಹೊಸ ಟ್ಯಾಲೆಂಟ್ಗಳು ಬರಬೇಕು, ಇನ್ನೊಂದಷ್ಟು ಜನ ಹೊಸ ಪ್ರತಿಭೆಗಳು ಬರಬೇಕು ಅಂತಂದ್ರೆ ಮೊದ್ಲಿತ್ತು. ಇವಾಗ ನಾನು ಸುನಿ ಚೇತು ಅದೇ ಮಾತಾಡ್ತಾ ಇದ್ವಿ, ಈಗ ಒಂದು 10 ವರ್ಷದಿಂದ ಹೆಂಗಿತ್ತು, ಈಗ ಹೆಂಗಾಗಿದೆ ಇಂಡಸ್ಟ್ರಿ ಅಂತ ಅದೇ ಮಾತಾಡ್ತಾ ಇದ್ವಿ. ಅವಾಗ ಏನು ಇವಾಗ ಒಂದು ಪ್ರತಿಯೊಂದು ಸಿನಿಮಾನು ನೋಡ್ತಾ ಇದ್ರು ಜನ. ಸೊ ಆ ಥರ ಹೊಸಬ್ರು ಸಿನಿಮಾಗೆ ದಯವಿಟ್ಟು I request every audience to come visit theatre and watch the film. ಈ dil kush ಚಿತ್ರನೂ ನೀವೆಲ್ಲರೂ ನೋಡಿ. ತುಂಬ ಕನ್ಸುಗಳಿಟ್ಕೊಂಡು ತುಂಬ ಶ್ರಮ ಹಾಕಿ ಮಾಡಿರ್ತಾರೆ. ಲೊಕೇಶನ್ಸ್ಗಳು ಎಷ್ಟು ಚೆನ್ನಾಗಿದ್ದಾವೆ, ಸಾಂಗ್ಸ್ಗಳು ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಎಲ್ಲರೂ ತುಂಬ ಪ್ರೀತಿಯಿಂದ ಮಾಡಿದ್ದಾರೆ ಅಂತ ಪ್ರತಿಯೊಂದು ಫ್ರೇಮಲ್ಲೂ ಅನಿಸುತ್ತೆ. ಸೊ ನೀವೆಲ್ಲರೂ ನೋಡಿ ಹರಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.